ಹಾಗಾಗಿ ಇಲ್ಲಿ ಒಂದಕ್ಕೊಂದಕ್ಕೆ ಏನು ಒಂದು ಸಂಬಂಧಗಳಿದೆ, ಈ ಸಂಬಂಧಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ಮಾತ್ರ ನಾವು ಯಾವುದೇ ಬೆಳೆಯನ್ನು ಲಕ್ಸುರಿ ಬೆಳೆ ಅಂತ ನಾವು ಬೆಳೆದು ಅದರಿಂದ ನಾವು ಹೆಚ್ಚಿನ ಲಾಭ ಪಡೆಯೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಮಣ್ಣನ್ನು ನಾವು ಈ ರೀತಿ ಫಲವತ್ತತೆಯಿಂದ ಕಾಪಾಡೋದ್ರಿಂದ ಮಣ್ಣಿನಲ್ಲಿರುವಂಥ ತೇವಾಂಶಗಳನ್ನು ಹಿಡಿದಿಟ್ಕೊಳ್ಳೋಕ್ಕೆ ನಮಗೆ ಸಹಕಾರಿಯಾಗ್ತದೆ. ಹಾಗಾಗಿ ಎಷ್ಟೋ ಸಾರಿ ಮಳೆಗಳು ಕಡಿಮೆ ಆದಾಗಲೂ, ನೀರಿನ ಕಡಿಮೆ ಆದಾಗಲೂ ಕೂಡ ಮಣ್ಣು ನೀರನ್ನು ಹಿಡಿದಿಟ್ಕೊಂಡಿರೋದ್ರಿಂದ ಅದನ್ನು ಗಿಡಗಳಿಗೆ ಕೊಡೋದ್ರಿಂದ ನಮಗೆ ಕೆಲವು ಟೈಮು ಏನಾದರೂ ಸಾಧ್ಯ ಆದರೆ ಮಳೆ ಬರದೇ ಇದ್ದರೂ ಕೂಡ ಒಂದು ಬೆಳೆಯನ್ನು ನಾವು ತಗೊಳ್ಳೋದಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹೀಗಾಗಿ ಭೂಮಿಯಲ್ಲಿರೋವಂಥ ಫಲವತ್ತತೆಯನ್ನು, ಭೂಮಿಯಲ್ಲಿರತಕ್ಕಂಥ 16 ಪೋಷಕಾಂಶಗಳು ಏನೇನಿದೆಯಾ, 16 ಪೋಷಕಾಂಶಗಳಲ್ಲಿ 13 ಭೂಮಿಯಲ್ಲೇ ಸಿಕ್ಕೋದ್ರಿಂದ ನಾವು ಭೂಮಿನಲ್ಲಿ ಸಾಕಷ್ಟು ರೀತಿಯಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಮೇಜರ್ ನ್ಯೂಟ್ರಿಯೆಂಟ್ಸ್ ಅಂತ ಅಂದರೆ ಲಘು ಪೋಷಕಾಂಶಗಳನ್ನು ಕೂಡ ನಾವು ಭೂಮಿಯಲ್ಲಿ ಸೇರಿಸಿ ಅದನ್ನು ನಾವು ಗಿಡಗಳಿಗೆ ಕೊಡೋದ್ರಿಂದ ಗಿಡ ನಮ್ಮ ಹೆಚ್ಚಿನ ರೀತಿಯಲ್ಲಿ ಇಳುವರಿ ಕೊಡ್ತದೆ. ಹಾಗಾಗಿ ನೀವು ಏನು ಬೇಸಾಯ ಮಾಡೋದ್ರಿಂದ ನಮಗೆ ತೊಂದರೆ ಆಗ್ತಾಯಿದೆ, ಅದರಿಂದ ನಮಗೆ ಲಾಸ್ ಆಗ್ತಾಯಿದೆ ಅಂತ ನಾವು ಏನು ಭಾವಿಸ್ತೀವಿ, ಈ ರೀತಿ ನಾವು ಏನು ಮಾಡಬೇಕು ಅಂತಂದರೆ ಫರ್ಟಿಲೈಸರ್ಸ್ನ ಹಾಕಿ ಹಾಕಿ ನಾವು ಏನಾಗುತ್ತೆ ಅಂದರೆ ಅಲ್ಲಿರೋವಂಥ ಜೀವರಾಶಿಗಳನ್ನು ನಾವು ಸಾಯಿಸ್ಬಿಡ್ತೀವಿ. ಅದು ಸಾಯಿಸಿದಾಗ ಅಲ್ಲಿ ಸಿಗ್ತಿರ್ತಕ್ಕಂಥ ಲಘು ಪೋಷಕಾಂಶ ಮತ್ತು ಪೋಷಕಾಂಶಗಳು ಸರಿಯಾದ ರೀತಿಯಲ್ಲಿ ಲಭ್ಯ ಫಾರಮ್ಗೆ ಬರದೆ ಅದು ಗಿಡಗಳಿಗೆ ಲಭ್ಯ ಇರೋದಿಲ್ಲ. ಹಾಗಾಗಿ ಇಂಥ ಸಮಯಗಳಲ್ಲಿ ನಾವು ಭೂಮಿಯಲ್ಲಿರುವಂಥ ಎಲ್ಲ ಪೋಷಕಾಂಶಗಳನ್ನು, ಭೂಮಿಯಲ್ಲಿರತಕ್ಕಂಥ ಫಲವತ್ತತೆಯನ್ನು ಕಾಪಾಡಿದಾಗ ಮಾತ್ರ ನಾವೇನು ಬೆಳೆಯನ್ನು ಬೆಳಿತೀವಿ ಅದನ್ನು ಲಾಭದಾಯಕವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆಗೆ ನಾವು ಎಲ್ಲೆಲ್ಲಿ ನಮಗೆ ಒಂದು ಅವಕಾಶ ಇರುತ್ತೆ ಅಲ್ಲಿ ಮಳೆ ನೀರನ್ನು ಹಿಡಿದಿಟ್ಕೊಂಡು ಆ ಮಳೆ ನೀರನ್ನು ಕೊಯ್ಲು ಮಾಡೋದ್ರಿಂದ, ಆ ಭೂಮಿಗೆ ಅದನ್ನು ಇಂಗುವ ರೀತಿ ಮಾಡೋದ್ರಿಂದ ಭೂಮಿನಲ್ಲಿ ತೇವಾಂಶ ಹೆಚ್ಚು ಕಾಲ ಇರ್ತದೆ. ಹಾಗಾಗಿ ನಾವೇನು ಈ ಪೋಷಕಾಂಶಗಳನ್ನು ಲಭ್ಯ ಫಾರಮ್ಗೆ ತರೋವಂಥ ನಮ್ಮ ಜೀವರಾಶಿಗಳೇನಿರ್ತವೆ, ಜೀವರಾಶಿಗಳು ಎಲ್ಲಿ ಇರಬೇಕೋ ಅಲ್ಲಿ ತೇವಾಂಶ ಇರಲೇಬೇಕಾಗುತ್ತೆ. ತೇವಾಂಶ ಇಲ್ಲದೇ ಇದ್ದಾಗ ಜೀವರಾಶಿಗಳು ಅಲ್ಲಿ ಬದುಕುಳಿಯೋದು ಕಷ್ಟ ಆಗ್ತದೆ. ಹಾಗಾಗಿ ಪ್ರತಿಯೊಬ್ಬ ರೈತರು ಕೂಡ ಈ ಪೋಷಕಾಂಶಗಳನ್ನು ಹೆಚ್ಚಿನ ರೀತಿಯಲ್ಲಿ ಒದಗಿಸಬೇಕಾದ್ರೆ ನಾವು ಸಾಧ್ಯ ಆದರೆ ಕೋಳಿ ಸಾಕೋದು, ಮತ್ತು ಮೇಕೆಗಳನ್ನ ಸಾಕೋದಾಗಲಿ, ಕುರಿ ಸಾಕೋದಾಗಲಿ, ಮತ್ತು ಹಂದಿಗಳು ಸಾಕೋದಾಗಲಿ, ಇವೆಲ್ಲನೂ ನಾವು ಒಂದು ಫಾರ್ಮಲ್ಲಿ ಮಾಡಿದಾಗ ಅದರಿಂದ ಬರೋ ಅಂಥ ಈ ಕೊಟ್ಟಿಗೆ ಗೊಬ್ಬರವನ್ನು ನಾವು ಮತ್ತೆ ರೀಸೈಕಲ್ ಮಾಡಿ ಬೆಳೆ ಬೆಳೆಯೋದಕ್ಕೆ ಅನುಕೂಲ ಮಾಡ್ಬೋದು. ಏನು ನಾವು ಬೆಳೆ ಬೆಳಿತೀವಿ ಅದರಲ್ಲಿರೋಂಥ ಫಾಡರ್ ಅಂತ ನಾವೇನು ಕರಿತೀವಿ, ಹುಲ್ಲು, ಮತ್ತು ಆ ಮೇವನ್ನು ನಾವು ಈ ಕೋಳಿಗಾಗಲಿ, ಮೇಕೆಗಾಗಲಿ, ಹಂದಿಗಳಿಗಾಗಲಿ ನಾವು ಕೊಡೋದ್ರಿಂದ ಒಂದಕ್ಕೊಂದಕ್ಕೆ ಸಂಬಂಧ ಇರ್ತದೆ. ಹಾಗಾಗಿ ನಾವು ಭೂಮಿಯ ಫಲವತ್ತತೆಯನ್ನು ಕಾಪಾಡೋದಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ನಮಗೆ ಏನಿದೆ, ಕುರಿ ಸಾಕೋದ್ರಿಂದ ಲಾಭ ಬರುತ್ತೆ, ಹಾಗೆ ಹಂದಿ ಸಾಕೋದ್ರಿಂದ ಲಾಭ ಬರುತ್ತೆ, ಮೇಕೆ, ಹಸು, ಹೀಗೆ ಹೀಗೆ ನೋಡಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಲ್ಕು ಮಿಲ್ಕು ಅಂತ ನಾವು ಕರಿತೀವಿ. ಈಗ ರೇಷ್ಮೆ ಮಾಡೋದ್ರಿಂದನೂ ಕೂಡ ರೇಷ್ಮೆ ವೇಸ್ಟ್ ಏನು ಬರುತ್ತೆ ಅದು ಕೂಡ ಭಾರಿ ಫಲವತ್ತಾಗಿರೋದ್ರಿಂದ ನೀವು ರೇಷ್ಮೆ ಮಾಡೋದ್ರಿಂದ ನಿಮಗೆ ದುಡ್ಡು ಬರುತ್ತೆ, ಜೊತೆಗೆ ಅದರಲ್ಲಿ ವೇಸ್ಟನ್ನು ತೊಗೊಂಡೋಗಿ ನೀವು ಭೂಮಿಗೆ ಹಾಕೋದ್ರಿಂದ ನಿಮ್ಮ ಬೆಳೆ ಇನ್ನೂ ಹುಲಸಾಗಿ ಬೆಳೆಯುತ್ತೆ. ಹೀಗಾಗಿ ಒಂದಕ್ಕೊಂದಕ್ಕೆ ಸಂಬಂಧ ಇರೋದ್ರಿಂದ ನಾವು ಸರಿಯಾದ ರೀತಿಯಲ್ಲಿ ಇದು ವೇಸ್ಟ್ ಮ್ಯಾನೇಜ್ಮೆಂಟನ್ನು ನಾವು ಮಾಡಿದಾಗ ಆಗ ನಿಜವಾಗ್ಲೂ ನಾವು ರೈತರು ಅಂತ ಅನ್ಸ್ಕೋತೀವಿ. ಎಲ್ಲರೂ ರೈತರು ಅಂತ ಹೇಳ್ತೀವಿ, ಆದರೆ ಎಲ್ಲ ಟ್ರ್ಯಾಕ್ಟರ್ ತಂದು ರೌಂಡ್ ಹೊಡಿಸ್ತೀರಾ, ಆ ನಂತರ ಯಾವುದು ಫರ್ಟಿಲೈಸರ್ ತಂದು ಹಾಕ್ಬಿಡ್ತೀರಾ, ಅದಾದ ನಂತರ ಭೂಮಿ ಕೆಲವೇ ದಿನಗಳಲ್ಲಿ ಬರಡಾಗುತ್ತೆ. ಈ ಬರಡಾಗೋ ಅಂಥ ಸಂಬಂಧವನ್ನು ಸರಿ ಮಾಡಬೇಕು ಅಂತಂದರೆ ನಾವು ಈ ಸೈಕಲಿಂಗ್ ಮಾಡೋದಿದೆಯಲ್ಲ, ರೀಸೈಕ್ಲಿಂಗ್ನ, ಇದನ್ನು ಅತ್ಯಂತ ವ್ಯವಸ್ಥಿತವಾಗಿ ಮಾಡಿಕೊಂಡಾಗ ಮಾತ್ರ ನಾವು ರೈತರು ಅಂತ ಅಂದ್ಕೊಳ್ತೀವಿ. ಹಾಗಾಗಿ ನಮ್ಮ ಏನು ಬೆಳೆಗಳು ಬೆಳಿತೀವಿ ಆ ಬೆಳೆ ಉತ್ಕೃಷ್ಟವಾಗಿ ಬರುತ್ತೆ, ಅದು ಲಾಭದಾಯಕವಾಗಿರುತ್ತೆ. ಇದನ್ನು ಇಷ್ಟನ್ನು ನಾನು ಇವತ್ತಿನ ದಿವಸ ತಮಗೆ ಹೇಳಿ ಎಲ್ಲರಿಗೂ ನಮಸ್ಕಾರ.